Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ಮಾಡಿದಂತಹ ಇದೇ ಗಿರೀಶ್ ಮಟ್ಟಣ್ಣವರ್, ಮಹೇಶ್ ತಿಮರೋಡಿ, ವಿಠಲ್ ಗೌಡ ಹಾಗೇನೆ ಜಯಂತ್ ಅವ್ರಿಗೆ ಭಾರಿ ಹಿನ್ನಡೆಯಾಗಿದೆ. S I T S I T ತನಿಖೆ ಪುನರ್ ಆರಂಭ ಆಗಿದೆ, ಬಂಧನದ ಭೀತಿ.
ಏನದು ಏನು ಹಿನ್ನಡೆ ಆಯಿತು? ಇದು ಇದಕ್ಕೆ ಏನಾಗಿದೆ? ಇದು ನೋಡಿ, ಬಂಧನ ಭೀತಿನೂ ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್
ನೋಡಿ, ಬಂಧನ ಭೀತಿ ಅಂದರೆ ಹೆಂಗೆ ಬಂಧನ ಮಾಡ್ತಾರೆ? ಅವ್ರ ಮೇಲೆ ಏನಿದೆ? ಅವ್ರು ಏನು ತಪ್ಪು ಮಾಡಿದ್ದಾರೆ?
ಹ್ಮ್
ನೀ ದೂರನ್ನು ಅದನ್ನು ಹೇಳೋರು ದೂರನ್ನು ಓದಬೇಕು.
ಹ್ಮ್
ದೂರು ಕೊಟ್ಟಿರೋದು ಕೊಲೆ ಮಾಡಿದ್ದು ಇವರ, ಕೊಲೆ ಮಾಡಿದ್ದಾರೆ ಅನ್ನೋದು ಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ಕೊಲೆ ಮಾಡಿದ್ದವ್ರು ಯಾರು?
ಹ್ಮ್
ಸೌಜನ್ಯವನ್ನು ಕೊಂದವರು ಯಾರು?
ಹ್ಮ್
ನಾನು ಒಂದು ಪಿ ಐ ಎಲ್ ಹಾಕಿದ್ದೀನಿ, ಎಪ್ಪತ್ನಾಲ್ಕು documented death, seventy four documented deaths
ಹ್ಮ್ hmm hmm
P I L ಹಾಕಿದ್ದೀನಿ. ಅದು ಏನಾಯಿತು ತನಿಖೆ?
ಹ್ಮ್ ಹ್ಮ್
ಅದು ಯಾರು ಮಾಡಿದ್ದು? ಈಗ
ಹ್ಮ್
ಅಲ್ಲಿ ಹೋಗಿ ಲಾಡ್ಜಲ್ಲಿ ಸ್ಟೇ ಮಾಡ್ತಾರೆ.
ಹ್ಮ್
I D proof ಇಲ್ಲದೆ ಲಾಡ್ಜಲ್ಲಿ ಸೇರಿಸ್ಕೊಳ್ತಾರ?
ಹ್ಮ್ ಇಲ್ಲ.
I D proof ಇದೆ, ಲಾಡ್ಜಲ್ಲಿ ಹೆಸರು ಇಲ್ಲದೆ ಸೇರಿಸ್ಕೊಳ್ತಾರ?
ಹ್ಮ್ ಹ್ಮ್
ಇಲ್ಲ. ಏನ ಬಿದ್ದಿದೆ, ಸತ್ತು ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನು ಮಾಡಬೇಕು? ಅದನ್ನು ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಡಬೇಕು. ಏನ ಯಾವ ಸ್ಥಿತಿನಲ್ಲಿತ್ತು ಆ ಥರನೇ ಫೋಟೋ ಮಾಡಬೇಕು, ವಿಡಿಯೋಗ್ರಫಿ ಮಾಡಬೇಕು. ಆಮೇಲೆ ತಹಶೀಲ್ದಾರ್ಗೆ ಹೇಳಬೇಕು, ಅವ್ರು ಬಂದು ಫೋಟೋಗ್ರಫಿ ಮಾಡಬೇಕು, ವಿಡಿಯೋಗ್ರಫಿ ಮಾಡಬೇಕು. ತದನಂತರ ಪೋಸ್ಟ್ ಮಾರ್ಟಮ್ ಡಾಕ್ಟ್ರ್ ಬರಬೇಕು, ಪೋಸ್ಟ್ ಮಾರ್ಟಮ್ ವಿಡಿಯೋಗ್ರಫಿ ಫೋಟೋಗ್ರಫಿ ಮಾಡಬೇಕು. ತದನಂತರ ಫ್ಲ್ಯಾಶ್ ನ್ಯೂಸ್ ಕೊಡಬೇಕು. ಅದನ್ನು ಯಾರು ಯಾರು ಅದಕ್ಕೆ ಸ್ವಂತ ಅವರಿಗೆ ಅದನ್ನು ಇನ್ಫಾರ್ಮೇಷನ್ ಕೊಡಬೇಕು. ಇದೆಲ್ಲ ಮಾಡದೆ ಹೆಂಗೆ ಊತಾಕ್ತಾರೆ?
ಹ್ಮ್
ಈ ಥರ ಡಾಕ್ಯುಮೆಂಟೆಡ್ ಡೆತ್ ಸೆವೆಂಟಿ ಟೂ.
ಹ್ಮ್
ಈಗ ಯಾರು ಹೇಳ್ತಾರೆ, ಅದಕ್ಕೇನು ಹೇಳ್ತಾರೆ?
ಹ್ಮ್
ಒಟ್ಟಾರೆ ನಾನ್ನೂರ ಇಪ್ಪತ್ತ್ನಾಲ್ಕು ಸಾವು.
ಹ್ಮ್
ಆನೆ ಮೌತ ತಂಗಿನ ಕೊಲೆ ಆಗಿಲ್ವಾ?
ಹ್ಮ್
ಯಾರಿಗೆ ಸಂಬಂಧ?
ಹ್ಮ್
ನಾ ಅವರು ತಂದೆ ತಾಯಿಗಳು ತಾತ ಅಜ್ಜ ಅಲ್ಲೇ ಇದ್ದರು.
ಹ್ಮ್
ಆರು ಸೆಂಟು ಜಮೀನು, ಮನೆಯಲ್ಲೇ ಸತ್ತೋದ್ರು.
ಹ್ಮ್
ಅದಕ್ಕೆ ಯಾರೋ ಕ ದೂರದಾರರು ಯಾರು?
ಹ್ಮ್
ಪೊಲೀಸರು ಯಾಕೆ ನೋಂದಣಿ ಮಾಡಿಲ್ಲ ಎಫ್ ಐ ಆರು?
ಹ್ಮ್
ಯಾಕೆ ತನಿಖೆ ಮಾಡಿಲ್ಲ? ಮೂರು ವರ್ಷ ಆದಮೇಲೆ ಸಿ ರಿಪೋರ್ಟ್ ಹೆಂಗೆ ಹಾಕಿದ್ರು?
ಹ್ಮ್
ಡಬಲ್ ಮರ್ಡ್ರು, ತಂಗಿನೂ ಮರ್ಡ್ರು, ಅಣ್ಣನೂ ಮರ್ಡ್ರು.
ಹ.
ಏನಾಯಿತು? ಇದೆಲ್ಲ ಸುಮ್ಮನೆ.